ವೀಕ್ಷಕರೇ, ಈಗ ನಾನು ವಿರಾಜಪೇಟೆಯ ಪಂಜರ್ಪೇಟೆಯಲ್ಲಿದ್ದೀನಿ. ಇವತ್ತು CM ಈ ಮಾರ್ಗದಲ್ಲಿ ಪ್ರವೇಶ ಮಾಡ್ತಾರೆ ನಗರಕ್ಕೆ. ಹೀಗಾಗಿ ಇಲ್ಲಿನ ಕಾರ್ಯಕರ್ತರು ಈ ಒಂದು ಭಾಗದಲ್ಲಿ ಅದ್ದೂರಿ ಸ್ವಾಗತ ಕೊಡಲಿಕ್ಕೋಸ್ಕರ 2 JCBಯಲ್ಲಿ ಹೂಗಳ ಒಂದು ಪ್ರೋಕ್ಷಣೆ ಮಾಡಲಿಕ್ಕೆ ಇಲ್ಲಿ ತಯಾರಾಗಿ ನಿಂತಿದ್ದಾರೆ. ಮಹಿಳೆಯರು ಕೂಡ ಇವರನ್ನ ಸ್ವಾಗತ ಮಾಡ್ತಾರೆ. ಎಲ್ಲವೂ ಕೂಡ ಕೊಡವ ಸಾಂಪ್ರದಾಯಿಕ ಒಂದು ಉಡುಪಿನಲ್ಲಿ ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಜನ ಕೂಡ ಜಮಾಯಿಸ್ತಿದ್ದಾರೆ. ಇನ್ನೇನು ಕೆಲವೇ ನಿಮಿಷದಲ್ಲಿ ಈ ಮಾರ್ಗದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಪ್ರವೇಶ ಮಾಡಲಿದ್ದಾರೆ. ಮುಖ್ಯಮಂತ್ರಿಗಳ ಸ್ವಾಗತಕ್ಕೆ ತೆನ್ನೀರ ಮೈನನವರು ವಿಶೇಷವಾದ ಅವರದೇ ಆದಂಥ ತಂಡವನ್ನು ಇಲ್ಲಿ ಕರ್ಕೊಬಂದು ಸಕಲ ಸಜ್ಜಾಗಿದ್ದಾರೆ. ತೆನ್ನೀರ ಮೈನಾ ಅವರು ಕಾಂಗ್ರೆಸ್ಸಿನ ಪ್ರಮುಖ ನಾಯಕರಾಗಿ ಈ ಒಂದು ನಮ್ಮ ಶಾಸಕರು ಏನು ಕ್ಷೇತ್ರದ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ ಶಾಸಕರಾದ ಎಸ್ ಪೊನ್ನಣ್ಣವರಿಗೆ ಹಲವು ಸಲಹೆ ಸೂಚನೆಗಳನ್ನ ಕೊಡ್ತಾ ಇವತ್ತು ಈ ಒಂದು ಏನು ಶಾಸಕರ ಗೆಲುವಿನ ಪಾತ್ರದಲ್ಲಿ ಪ್ರಮುಖ ಪಾತ್ರ ಕೂಡ ಅವರು ವಹಿಸಿದರು. ಈಗ ತೆನ್ನೀರ ಮೈನಾ ನಮ್ಮೊಟ್ಟಿಗಿದ್ದಾರೆ. ಕಾರ್ಯಕ್ರಮಗಳನ್ನ ಈ ಯಾವ ರೀತಿ ಆಗುತ್ತೆ, ಸ್ವಾಗತ ಯಾವ ರೀತಿ CM ಕೊಡ್ತೀರಾ ಅನ್ನೋದನ್ನು ನಾವು ಕೇಳೋಣ.
ಏನು ಮಾನ್ಯ ಸನ್ಮಾನ್ಯ ಸಿದ್ದರಾಮಯ್ಯನವರು ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆದ ನಂತರ ಪ್ರಥಮ ಬಾರಿಗೆ ಕೊಡಗು ಜಿಲ್ಲೆಗೆ ಭೇಟಿ ನೀಡ್ತಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ನಾವು ಸಾಂಪ್ರದಾಯಿಕವಾಗಿ ಏನು ಕೊಡಗಿನ ಪಾರಂಪರಿಕ ಏನು ಸ್ವಾಗತ ಇದೆ ಅದನ್ನು ನಾವು ತಳಿ ಬೊಳಚ ಅಂತ ಹೇಳ್ತೀವಿ, ಅದರ ಮೂಲಕ ಸ್ವಾಗತಿಸಬೇಕು ಅಂತ ಇಲ್ಲಿ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಈ ಬಾರಿ ಸಿದ್ದರಾಮಯ್ಯ ಸಾಹೇಬ್ರನ್ನ ಸ್ವಾಗತ ಮಾಡಲಿಕ್ಕೆ ಅನೇಕ ವಿಚಾರಗಳು ಕೊಡಗಿನವರಿಗೆ ಇದೆ. ಒಂದು, ಕೊಡಗಿನ ಎಲ್ಲ ಮನೆಗಳಲ್ಲಿ ಏನು ಪರಾವಲಂಬಿಗಳಾಗಿದ್ದರು ಅಥವಾ ಇನ್ನೊಬ್ಬರಿಂದ ಅವಲಂಬಿತರಾಗಿದ್ದರು ಆ ಹೆಣ್ಮಕ್ಕಳೆಲ್ಲ ಇವತ್ತು ಸ್ವಾವಲಂಬಿಗಳಾಗಿದ್ದಾರೆ. ಬಹುಶಃ ಅದು ಏನು ಗೃಹಲಕ್ಷ್ಮಿ ಅಂತಕ್ಕಂಥ ಯೋಜನೆ ಆಗಿರ್ಬೋದು ಅಥವಾ ಕರೆಂಟ್ ವಿದ್ಯುತ್ ಶಕ್ತಿಗೆ ಇರ್ತಕ್ಕಂಥ ಯೋಜನೆಗಳಾಗಿರ್ಬೋದು, ಹೀಗೆ ಹಲವಾರು ಯೋಜನೆಗಳಿಂದ ಮನೆ ಮನೆಗೆ ಸಿದ್ದರಾಮಯ್ಯನವರ ವಿಚಾರಗಳು ತಲುಪಿದೆ. ಮತ್ತೊಂದು ವಿಶೇಷವಾದ ವಿಚಾರ ಅಂದರೆ, ನಮ್ಮ ನಡುವೆನೇ ಕೊಡಗಿನಲ್ಲೇ ನಮ್ಮ ನಡುವೆನೇ ಅಪ್ಪಟ ಅಪರಂಜಿ ಆಗಿದಂಥ ಪೊನ್ನಣ್ಣವರಿದ್ದರು. ಬಟ್ ನಾವ್ಯಾರು ಗುರುತಿಸಿರಲಿಲ್ಲ. ಆದರೆ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಅಪ್ಪಟ ಅಪರಂಜಿ ನಿಮ್ಮಲ್ಲೇ ಇದೆ ಅಂತ ಹೇಳ್ಕೊಂಡು ನಮಗೆ ಪರಿಚಯಿಸಿಕೊಟ್ರಲ್ಲ, ಅದಕ್ಕಾಗಿ ಒಂದು ನಾವು ಅವರಿಗೆ ಸ್ವಾಗತ ಒಂದು ವಿಶೇಷ ಅಭಿಮಾನದಿಂದ ಸ್ವಾಗತ ಕೋರಲಿಕ್ಕೆ ಸಿದ್ಧರಾಗಿದ್ದೀವಿ ಸರ್.
ಇವತ್ತು ಎರಡು ಕಡೆಗಳಲ್ಲಿ ಕಾರ್ಯಕ್ರಮ ಇದೆ. ಒಂದು ಪೊನ್ನಣ್ಣವರ ನೇತೃತ್ವದಲ್ಲಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ವಿರಾಜಪೇಟೆಯಲ್ಲಿ, ಹಾಗೂ ಮಡಿಕೇರಿ ಕ್ಷೇತ್ರದ ಶಾಸಕರಾದ ಮಂತರಗೌಡ ನೇತೃತ್ವದಲ್ಲಿ ಮಡಿಕೇರಿನಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ನಾವು ಬೆಳಗಿಂದ ಕೂಡ ನಾವು ಎಲ್ಲ ಕಡೆ ಗಮನಿಸ್ಕೊಂಡು ಬಂದಿದ್ದೀನಿ. ಇಡೀ ಕೊಡಗು ಜಿಲ್ಲೆಯಾದಂಥ ಒಂದು ಹಬ್ಬದ ವಾತಾವರಣ ಇದೆ. ಮಾನ್ಯ ಮುಖ್ಯಮಂತ್ರಿಗಳನ್ನ ಸ್ವಾಗತ ಮಾಡಲಿಕ್ಕೆ ಎಲ್ಲ ಕಡೆಯಿಂದಗಳು ಕೂಡ ನಾವು ಏನು ಕರೆದಿದ್ದೀವಿ, ಜನರಿಗೆ ಬನ್ನಿ ಅಂತ ಕರೆದಿದ್ದೀವಿ, ಅದಕ್ಕಿಂತ 10 ಪಟ್ಟು ಜನರು ವಾಲಂಟಿಯರಾಗಿ ಬರಲಿಕ್ಕೆ ಸಿದ್ಧರಾಗಿ ಇದ್ದನ್ನು ಕಂಡಿದ್ದೇವೆ. ಬಹುಶಃ ಇದು ಕೊಡಗು ಜಿಲ್ಲೆಯ ಮಟ್ಟಿಗೆ ಇದೊಂದು ಐತಿಹಾಸಿಕ ಕಾರ್ಯಕ್ರಮ ಅಂತ ಅನ್ಬೋದು ಇವತ್ತಿನ ಕಾರ್ಯಕ್ರಮ.
ನಮ್ಮ ಸರ್ ಡ್ರೈವರ್ ಡ್ರೈವಿಂಗ್
ಈ ಒಂದು ಪಂಜರ್ಪೇಟೆಯಲ್ಲಿ 2 JCBಗಳು ಈಗ ನನ್ನ ಹಿಂಭಾಗದಲ್ಲಿದೆ. ಇದರಲ್ಲಿ ಕೆ ಜಿಗಟ್ಟಲೆ ಹೂಗಳನ್ನು ಹಾಕಿದ್ದಾರೆ. ವಿಶೇಷವಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನು ಆಹ್ವಾನ ಮಾಡಲಿಕ್ಕೆ ಇಲ್ಲಿ ಒಂದು ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಬನ್ನಿ, ಈಗ ನಾನು ಅವ್ರನ್ನ ಮಾತಾಡಿಸ್ತೀನಿ.
ನಮ್ಮ ರಾಜ್ಯದ ಧೀಮಂತ ನಾಯಕ ಹೆಮ್ಮೆಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ನಮ್ಮ ವಿರಾಜಪೇಟೆಗೆ ಮೊದಲ ಬಾರಿಗೆ ಆಗಮಿಸ್ತಾ ಇದ್ದಾರೆ. ಅದರಿಂದ ನಮಗೆ ಪೊನ್ನಣ್ಣ ಸರ್, ನಮ್ಮ MLA ಆದಂಥ ಪೊನ್ನಣ್ಣ ಸರ್ ಅವರು ಈ ಕಮಾನು ಮತ್ತು ಹೂವಿನ ಒಂದು ಅರೇಂಜ್ಮೆಂಟ್ ಮಾಡಬೇಕು ಅಂತ ಹೇಳಿದರು. ಅದ್ರ ಬಗ್ಗೆ ನಾವೀಗ ಒಂದು 200 kg ಹೂ ತರಿಸಿದ್ದೀವಿ, ಒಂದೆರಡು JCB ತರಿಸಿದ್ದೀವಿ. ಹಾಗೆ ಅವ್ರನ್ನ ಒಂದು ಗ್ರ್ಯಾಂಡ್ welcome ಮಾಡುವಂಥ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಯೂತ್ ಕಾಂಗ್ರೆಸ್ ಅಧ್ಯಕ್ಷ, ವಿರಾಜಪೇಟೆ ಟೌನ್.
ಸರ್, ಈಗ ಇದರಲ್ಲಿ ಪ್ರಮುಖವಾಗಿ ತಾವು ತೊಡಗಿಕೊಂಡಿದ್ರೆ ಏನು ಅನಿಸ್ತದೆ?
ಸರ್, ಏನು ನಮ್ಮ ಶಾಸಕರ ಸೂಚನೆ ಮೇರೆಗೆ ನಾವು ಮಾಡ್ತಾ ಇದ್ದೀವಿ. ಇದು ಎಲ್ಲವೂ ತುಂಬ ಅತ್ಯುತ್ತಮವಾಗಿ ಬರಬೇಕು ಅಂತ ಒಂದು ತುಂಬ ಆಸೆ ಇದೆ. ಅದೇ ರೀತಿ ಅದನ್ನ 100% ಸಕ್ಸಸ್ ಆಗಿ ಮಾಡುವ ಶ್ರಮವನ್ನು ನಾವು ಪಡ್ತಾ ಇದ್ದೀವಿ ಸರ್. ಸುಮಾರು 500 kgಯಷ್ಟು ಹೂವನ್ನು ಅರೇಂಜ್ ಮಾಡಿದ್ದೀವಿ. ಪುಷ್ಪಾರ್ಚನೆ ಮೂಲಕ ನಮ್ಮ CM ಸಾಹೇಬ್ರನ್ನು ನಾವು ಬರಮಾಡಿಕೊಳ್ತಾ ಇದ್ದೀವಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.